SSV Talagodu, Jadageshwara Belagodlu.
ना रे, जर्सी ते दिसता. जर्सी बरं मेले सगळे कुठं कडे.
ಮುಂದಿನ ಪಂದ್ಯಾಟಕ್ಕಾಗಿ ಹಾವಳಿ ಬಾಯ್ಸ್ ಮಹಿಷಾಸುರ ಮರ್ದಿನಿ ಗೆಳೆಯರ ಬಳಗ ಸಿ. ತದನಂತರದ ಪಂದ್ಯಾಟಕ್ಕಾಗಿ SSV Talagodu, Jadageshwara Belagodlu A ತಂಡ. ಮೂರು ಟ್ಯಾಕಲ್ ಆಗ್ತಾ ಇದೆ. ಈ ಮೂಲಕ ಮತ್ತೆ ದಾಳಿಯಲ್ಲಿ ನವೀನ್. ನವೀನ್ ಎಸ್
ಜಾರತ.
ಅನುಭವಿ ದಾಳಿಗಾರ, ಬಹಳಷ್ಟು ವೇಗದ ದಾಳಿಗಾರ ನವೀನ್ ಈ ಬಾರಿ UNB ತಂಡದ ಪರವಾಗಿ. ಅದು ಸಂಖ್ಯೆ 20ರ ಆಟಗಾರನಾಗಿ ನವೀನ್, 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 ನವೀನ್. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಹಾಗೆ ಎಲ್ಲ ಅಂಗಡಿಯ ಮಾಲೀಕರ ಗಮನಕ್ಕೆ, ನಿಮ್ಮ ಅಂಗಡಿಯ ಅಕ್ಕಪಕ್ಕದಲ್ಲಿ ಬಿದ್ದಿರುವಂತ ಎಲ್ಲ ಪ್ಲಾಸ್ಟಿಕ್ ವಸ್ತುಗಳನ್ನು ನೀವೇ ಕ್ಲೀನ್ ಮಾಡಿ ಹೋಗ್ಬೇಕು. ಇಲ್ಲ, ನಾವು ಕ್ಲೀನ್ ಮಾಡಲ್ಲ ಅಂತ ಹೇಳಿದ್ರೆ ಕ್ಲೀನ್ ಮಾಡಲಿಕ್ಕೆ ಕೂಡ ಜನ ಇದ್ದಾರೆ. ಪೇಮೆಂಟ್ 500 ರೂಪಾಯಿ ಆಗಿರ್ತದೆ, 500 ಕೊಟ್ಟು ಹೋಗ್ಬೇಕಾಗಿ ಎಲ್ಲ ಅಂಗಡಿಯ ಮಾಲೀಕರ ಗಮನಕ್ಕೆ, ದಯಮಾಡಿ ಸಹಕರಿಸಿ. ರೈಟಲ್ಲೇ ನವೀನ್, ಅದು ಸಂಖ್ಯೆ 20ರ ಆಟಗಾರ, ಕಿಕ್ ಮಾಡುವ ಪ್ರಯತ್ನದಲ್ಲಿ. ಒಂದು ಕೂಡ
ಕಡಿಮೆ ಅದ.
ಹೊಸೂರು ಅಂಕಣದಲ್ಲಿ ವಾಪಸ್ ಸ್ಥಾನಕ್ಕೆ. ಮತ್ತೆ ದಾಳಿಯಲ್ಲಿ ವೆಂಕಿ.
ಹ್ಮ್.
2-0ದಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. 2-0. Jersey number 08, Hosur A ಅಂಕಣದಲ್ಲಿ UNB ಬಂಗಣ ತಂಡದ ಆಟಗಾರ ಮಣಿ.
तो केदर धवे मारे. ए रमेश, ಹೇಗಿದೆ match?
Third raid. It's a 2 point.
ಎಸೆದೀಗ ಯಾವ ಒಂದು ಕಡೆ ಚಂಡ ಮುಂಡರಂತೆ ಬಾಸು ಹಾಗೂ ಚರಣ್.
काय मारले? काय मारले?
Third raid, it's a do or die.
हाय हाय, पेचके होते.
ತುಂಬಾ ಟ್ಯಾಕಲ್ ಆಗ್ತಾ ಇದೆ. ಮತ್ತೊಂದು ಅಂಕದ ಸೇರ್ಪಡೆ. 3-1. 3-1. ಹೊಸೂರು ತಂಡದ ವಿಕ್ಕಿ. ಒಂದು ಕಡೆ UNB B ತಂಡದಲ್ಲಿ ಯುವ ಪ್ರತಿಭೆಗಳು ಬಾಸು ಹಾಗೂ ಚರಣ್. ರೈಡಲ್ಲೇ ತಂಡದ ಚುರುಕಿನ ರೈಡಿಂಗ್ ಮಷೀನ್ ನವೀನ. ಐದು ಜನ ಆಟಗಾರರ ನಡುವೆ.
ये कुछ नहीं स्टेप.
ಮತ್ತೊಂದು ಅಂಕದ ಸೇರ್ಪಡೆ ಆಗುವ ಲಕ್ಷಣ. ಪಾಯಿಂಟ್.
काय रे करता हो? बहुत धप्पा का मारे.
ತುರ್ತು ಸಭೆ 4-3ರಲ್ಲಿ 4-3, 3-4. ರವಿ, ಅದು ಸಂಖ್ಯೆ 20.
होलिया ये तो.
ಈ ಒಂದು ಪಂದ್ಯಾಕೂಟದಲ್ಲಿ ಪ್ರಥಮ ಬಹುಮಾನ ಪಡೆದುಕೊಂಡ್ರೆ UNB ತಂಡ, ನಮ್ಮ ಸಂಜಿತ್ ರವಿ ನಾಯ್ಕ್ ಸಂತೆಗುಳಿಯವರು ನಿಮಗೆ ಜೆರ್ಸಿಯನ್ನು ಕೊಡ್ತಾರಂತ ಜಯಶಾಲಿ ಆದ್ರೆ. ಹಾಗೂ ಸೋತರೆ ಮುಂದಿನ ವರ್ಷದ ಪಂದ್ಯಾಕೂಟಕ್ಕೆ ಪ್ರಾಯೋಜಕರು ಕೊಟ್ಟವರದ್ದು ಹೌದಾ?
ಏನೇ ಬೋನಸ್ ಪಕ್ಕ रे.
ಸ್ವತ ದಾಳಿಯಲ್ಲೇ ಜೆರ್ಸಿ ನಂಬರ್ 12ರ ಹೊಸೂರು ತಂಡದ ಆಟಗಾರ.
कोण रे ती गाणं?
ವಾಪಸ್ ಸ್ಥಾನಕ್ಕೆ. ಸ್ವತ ದಾಳಿಯಲ್ಲಿ ಅದು ಸಂಖ್ಯೆ 20ರ ನವೀನ್. ಬಹಳಷ್ಟು ವೇಗದ ದಾಳಿಗಾರ. ರನ್ನಿಂಗ್ ಹ್ಯಾಂಡ್ ಟಚ್ ಮಾಡುವ ಪ್ರಯತ್ನ. ಒಂದು ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ. ಬೋನಸ್ ಬಾದ್ಶಾ ನವೀನ್. ಐದೇ ಐದು ಜನ ಆಟಗಾರರ ನಡುವೆ.
गिरजा मारता पाणी गेल्या इकडे.
ಸಿರ್ಬೋದು ಟ್ಯಾಕಲ್ ಆಗ್ತಾ ಇದೆ.
8-3.
8-3ರಲ್ಲಿ ಔಟ್, 3-3 ಔಟ್. 8-3ರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಎಸ್, ರವೀನಾ ಸೂಪರ್ ರೈಡ್, ಸೂಪರ್ ರೈಡ್. ಓಡೋಡಿ ಬನ್ನಿ. ಮುಂದಿನ ಪಂದ್ಯಾಟಕ್ಕಾಗಿ ಹಾವಳಿ ಬಾಯ್ಸ್ ಮಹಿಷಾಸುರ ಮರ್ದಿನಿ ಗೆಳೆಯರ ಬಳಗ ಸಿ ತಂಡ ಆದಷ್ಟು ಬೇಗ ಬರುವ ತಯಾರಿಯಲ್ಲಿರಬೇಕು. ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ. Last 2 minutes, last 2 minutes. 2 ನಿಮಿಷದ ನಂತರ ಏನಾಗಬಹುದು? ಏನಾಗಬಹುದು?
ಬಂಗಣ ವಿನ್ ಆಗೋದು ಅಷ್ಟೇ.
2 ನಿಮಿಷದ ನಂತರ ಏನಾಗಬಹುದು? ಕರೆಂಟ್ ಹೋಗಲ್ಲ, ಗೇಮ್ ಚೇಂಜ್ ಆಗಲ್ಲ, ಮ್ಯಾಚ್ ಮುಗಿಬಹುದು ಅಷ್ಟೇ. ಜಾಲಿ ಜಾಲಿ ಜಾಲಿ, ಎಲ್ಲ ಜಾಲಿ. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ, ಮತ್ತೆ ಮತ್ತೆ ಕಂಪ್ಯೂಟರ್ ಮಿಸ್ಟೇಕ್ ಆಗ್ತಾ ಇದೆ. ಮತ್ತೆ ದಾಳಿಯಲ್ಲಿ ಎದು ಸಂಖ್ಯೆ 22ರ. 1+2 3 point all entry. ಕೊನೆಯ 1 ನಿಮಿಷದ ಆಟ ಮಾತ್ರವಾಗಿದೆ. ಲಾಸ್ಟ್ 1 ಮಿನಿಟ್ಸ್, ಒಂದೇ ಒಂದು ನಿಮಿಷದ ಆಟ ಮಾತ್ರವಾಗಿದೆ. 16-18.
15-3.
15-3ರಲ್ಲಿ ಅದು ಸಂಖ್ಯೆ 22. ರೈಡಲ್ಲಿ ಭಾಸ್ಕರ, ಅದು ಸಂಖ್ಯೆ 26ರ ತಂಡದ ಆಲ್ರೌಂಡರ್ ಖ್ಯಾತಿಯ ದಾಳಿಗಾರ ಎಸ್ ಭಾಸ್ಕರ.